ಒಂದು ಎಂಟನೇ ಕ್ಲಾಸ್ ತನಕ ನಾನು ಚೈಲ್ಡ್ ಆರ್ಟಿಸ್ಟಾಗಿ ಒಂದಷ್ಟು ಸಿನಿಮಾಗಳು ಮಾಡಿದೆ. ಮೈಸೂರು ಜಾಣ ಅಂತ ಇನ್ನೊಂದು ಸಿನಿಮಾ ಮಾಡಿದೆ. ಇನ್ನೊಂದು ಸಿನಿಮಾ ಭಾರ್ಗವ ಸರ್ದೊಂದು ಸಿನಿಮಾ ಮಾಡಿದೆ, ಅದನ್ನ ಅದ್ರದ್ದು ಹೆಸರು ಮರ್ತೋಗ್ತಾ ಇದೆ. ಸೊ ಎಂಟನೇ ಕ್ಲಾಸ್ ತನಕ ಮಾಡಿದೆ. ಆಮೇಲೆ ಸ್ವಲ್ಪ ಚಿಗುರು ಮೀಸೆ ಬರೋಕ್ಕೆ ಶುರುವಾಯಿತು. ಇತ್ತಲಾಗೆ ಚೈಲ್ಡ್ ಆರ್ಟಿಸ್ಟಾಗೂ ಮಾಡೋಕ್ಕಾಗಲ್ಲ, ಅಡಲ್ಟಾಗೂ ಮಾಡೋಕ್ಕಾಗಲ್ಲ ಅಂತ. So high school and first couple of years college, first P second P U ಮುಗಿಯೋ ಮುಗಿಯೋ ತನಕ ನಾನು ಆ್ಯಕ್ಟ್ ಮಾಡಲಿಲ್ಲ. ಆವಾಗ ಫಸ್ಟ್ ಇಯರ್ ಡಿಗ್ರಿಗೆ ಬಂದಿದ್ದಾಗ ಇನ್ನೂ ನನ್ನ ಕ್ಲಾಸಸ್ ಶುರು ಆಗಿರಲಿಲ್ಲ. ಕನ್ನಡದಲ್ಲಿ ಮೆಗಾ ಸೀರಿಯಲ್ಸ್ ಅಂತ ಶುರುವಾಯಿತು. ಮೆಗಾ ಸೀರಿಯಲ್ಸ್ ಶುರುವಾಗಿದ್ದ ಎರಾ ಅದು. ಮೊದಲನೇ ಮೆಗಾ ಧಾರಾವಾಹಿ ಜನನಿ ಅಂತ ಆರ್ ಎನ್ ಜಯಗೋಪಾಲ್ ಅವರ ನಿರ್ದೇಶನದಲ್ಲಿ ಮೂಡಿಬಂತು. ಭಾರತಿ ವಿಷ್ಣುವರ್ಧನ್ ಅವರು ಅದರಲ್ಲಿ ಲೀಡ್ ಆರ್ಟಿಸ್ಟ್ ಆಗಿದ್ದರು. ಸೊ ಆರ್ ಎನ್ ಜಯಗೋಪಾಲ್ ಅವರು ನಮ್ಮ ತಾಯಿಯವರ ಹಲವಾರು ಆಲ್ಬಮ್ಸ್ಗೆ ಸಾಹಿತ್ಯ ಬರೆದಿದ್ದರು. ನನ್ನನ್ನು ಚಿಕ್ಕ ವಯಸ್ಸಿಂದ ನೋಡ್ತಾಯಿದ್ರು. ನಾನು ಅಮ್ಮನ ಜೊತೆಗೆ ರೆಕಾರ್ಡಿಂಗ್ಸ್ಗೆ ಹೋಗ್ತಾ ಇದ್ದೆ, ಮದ್ರಾಸ್ಗೆ ಹೋಗ್ತಾ ಇದ್ದೆ. ಸೊ ಆವಾಗಿಂದಲೂ ನನ್ನನ್ನು ನೋಡಿ ಪರಿಚಯ ಇತ್ತು. ಸೊ ಚಿಕ್ಕ ವಯಸ್ಸಿನಲ್ಲಿ ನೋಡಿದವರು, ಓಕೆ ಈ ಹುಡುಗ ಇಷ್ಟುದ್ದ ಆಗಿರ್ಬೋದು, ಈ ಟೈಮ್ಗೆ ಇಷ್ಟು ಇಷ್ಟು ದೊಡ್ಡವನಾಗಿರ್ಬೋದು, ನನ್ನ ಕರ್ಸೋಣ, let see if if is interested ಅಂತ ನನ್ನ ಕರೆಸಿದ್ದು. ಜನಾರ್ದನ್ ಹೋಟೆಲ್ ಅಂತ ಇದೆ, ಅಲ್ಲಿ ಕರೆಸಿದ್ರು. ಏನಯ್ಯ ಬರಯ್ಯ, ನಾನೊಂದು ಸಿನ್ನೆ ಸೀರಿಯಲ್ ಮಾಡ್ತಾಯಿದ್ದೀನಿ, ಆ್ಯಕ್ಟಿಂಗ್ ಇಂಟ್ರೆಸ್ಟ್ ಇದೆಯಾ, ಮಾಡ್ತೀಯಾ ಮತ್ತೆ ಅಂದರು. ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿದ್ದೆ ಅಂತ ಅವ್ರಿಗೆ ಗೊತ್ತಿತ್ತು. ಸೊ ನನಗೆ ಅದು it was a it was a good time ಅಂತ ಅನ್ನಿಸ್ತು. ಫಸ್ಟ್ ಇಯರ್ ಡಿಗ್ರಿಗೆ ಬಂದಿದ್ದೆ ಆಗ್ತಾನೆ.
ಯಾವ ಕಾಲೇಜ್?
ನಾನು ನ್ಯಾಷನಲ್ ಕಾಲೇಜ್ ಜಯನಗರದಲ್ಲಿ ಓದ್ತಾ ಇದ್ದೆ. ಸೊ ಫಸ್ಟ್ ಇಯರ್ ಡಿಗ್ರಿನಲ್ಲಿದ್ದೆ. ಆ್ಯಂಡ್ ನನಗೊಂದು ಇಂಟ್ರೆಸ್ಟ್ ಖಂಡಿತವಾಗ್ಲೂ ಇತ್ತು. ಆ್ಯಂಡ್ ಮುಂಚೆ ಆ್ಯಕ್ಟಿಂಗ್ ಮಾಡಿರೋ ಅನುಭವ ಮುಂಚೆಯಿಂದ ಇತ್ತು. ಸೊ ನನಗೇನು ಹಿಂಜರಿಕೆ ಇರಲಿಲ್ಲ. And biggest factor was R N Jayagopal sir. ಅವ್ರ ಜೊತೆ ಅಂದರೆ ಅವರ ಅವರೊಂಥರ ಮನೆಯವ್ರ ಥರನೇ ನಾನು ಚಿಕ್ಕ ವಯಸ್ಸಿಂದ ನೋಡಿರೋದ್ರಿಂದ. ಸೊ I knew that ನಾನು ತುಂಬ ಕಂಫರ್ಟಬಲ್ ಆಗಿರ್ತೀನಿ ಶೂಟಿಂಗ್ನಲ್ಲಿ ಅನ್ನೋದು ಗೊತ್ತಿತ್ತು. ಸೊ ಅಲ್ಲಿಂದ ನನ್ನ ಅಡಲ್ಟ್ ಕರಿಯರ್ ಅಂತ ಮತ್ತೆ ಶುರುವಾಗಿದ್ದು ಆ ಸೀರಿಯಲ್ನಿಂದ ಶುರುವಾಗಿದ್ದು. ಅದರಲ್ಲಿ ನಮ್ಮ ದಿಲೀಪ್ ರಾಜ್, ನಾನು ಎಲ್ಲ ಒಟ್ಟಿಗೆ ಪಾದಾರ್ಪಣೆ ಮಾಡಿದ್ದು. ಸೊ ಅಲ್ಲಿಂದ ಶುರುವಾಗಿದ್ದು ನನ್ನ ಆ್ಯಕ್ಟಿಂಗ್ ಜರ್ನಿ ಮತ್ತೊಮ್ಮೆ ಸೀರಿಯಲ್ಲಿಂದ. ಅದು ಹೋಗ್ತಾ ಹೋಗ್ತಾ ಒಂದು ನಾಲ್ಕೈದು ಸೀರಿಯಲ್ ಒಟ್ಟಿಗೆ ಮಾಡ್ತಾ ಇದ್ದೆ ಆ ಟೈಮ್ನಲ್ಲಿ. ಅವಾಗ ಇದ್ದಿದ್ದೇ ಎರಡು.
ಅಲ್ಲ, ಸಿನಿಮಾ ಮತ್ತು ಸೀರಿಯಲ್ ನಡುವೆ ಡಿಫ್ರೆನ್ಸ್ ಹೆಂಗೆ ಕಾಣಿಸ್ತು?
ಇಲ್ಲ, ನನಗೆ ಸಿ ಸಿನಿಮಾ ಸೀರಿಯಲ್ಲು ಅಂತ ನನಗೆ ಅಷ್ಟು ಗೊತ್ತಿರಲಿಲ್ಲ. ಯಾಕಂದರೆ ಸೀರಿಯಲ್ಸಲ್ಲಿ ಆವಾಗ ಎಸ್ಪೆಷಲಿ ಆ ಟೈಮ್ನಲ್ಲಿ ಸೀರಿಯಲ್ಸಲ್ಲಿ ಸೀರಿಯಲ್ಸ್ಗೆ ಅಂತ ಒಂದಷ್ಟು ಮುಖಗಳು, ಸಿನಿಮಾ ಅನ್ನೋದು ಕೈಗೆಟಕದೇ ಇರೋ ಮಾಧ್ಯಮ ಅನ್ನೋ ರೀತಿಯಲ್ಲಿದ್ದು. ಆ್ಯಂಡ್ ನಾನು ಸೀರಿಯಲ್ಸ್ ಮಾಡ್ತಾ ಇದ್ದಿದ್ದರಿಂದ ನನಗೆ ಸಿನಿಮಾಗಳ ಬಗ್ಗೆ ನನಗೆ ಇದೂ ಇರಲಿಲ್ಲ, ನಾನು ಒಂದು ಊಹೆನೂ ಮಾಡಿರಲಿಲ್ಲ, ಆಸೆ ಅಂತಲೂ ನನಗೇನಿರಲಿಲ್ಲ. ಸಿನಿಮಾಗಳು ನಾನು ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿದ್ದೆ, ನಾನು ಹೀರೋ ಆಗಿ ನನ್ನನ್ನು ಯಾರು ಹಾಕ್ಕೊಳ್ತಾರೆ ಅನ್ನೋ ಒಂದು ಇದಿತ್ತು. ಅಷ್ಟೊಂದು ಕಾನ್ಫಿಡೆನ್ಸ್ ಅಂತಲೂ ಇರಲಿಲ್ಲ. And I was happy doing what I was doing. ಇನ್ನೂ ಕಾಲೇಜ್ನಲ್ಲೇ ಇರ್ತಾ ಇದ್ದೆ. ಕಾಲೇಜ್ನಲ್ಲಿ ಇದ್ದಾಗಲೇ ನನಗೆ ದಿನಕ್ಕಿಷ್ಟು ಅಂತೆಲ್ಲ ಏನೋ ದುಡಿಯೋ ಮಟ್ಟಕ್ಕೆ ಹೋಗಿದ್ದೆ. So I was I was happy doing what I was. ನನಗೆ ಆವಾಗ ದಿನಕ್ಕೆ ಇನ್ನೂರು ರೂಪಾಯಿ ಕೊಡೋರು, ಆ್ಯಂಡ್ ಪೆಟ್ರೋಲ್ಗೆ ಒಂದು ಇಪ್ಪತ್ತು ರೂಪಾಯಿ ಕೊಡೋರು. ಸೊ ಅದು ನನ್ನ ಸೀರಿಯಲ್ಸಲ್ಲಿ ಎಲ್ಲ ನಾನು ಶುರು ಮಾಡಿದಾಗ ಅಷ್ಟು ಅಷ್ಟು ಪೇಮೆಂಟ್ ಇರ್ತಾ ಇತ್ತು ಆವಾಗ. ಆ್ಯಂಡ್ ಆಗಿನ ಕಾಲಕ್ಕೆ ನನಗೆ ಅದೇ ದೊಡ್ಡ ದುಡಿಮೆ. ಅಂದರೆ because ಮನೇಲಿ ಕೇಳೋ ಬಾಬ್ತಿರ್ಲಿಲ್ಲ, ನಾ ಕೈ ಚಾಚಬೇಕು ಅನ್ನೋದು ಇದು ಇರ್ತಿರ್ಲಿಲ್ಲ. ನನ್ನದೇ ಆದ ದುಡ್ಡಲ್ಲಿ ನಾನು ಒಂದು ಕೈನೆಟಿಕ್ ಹೊಂಡ ತೊಗೊಂಡಿದ್ದೆ. ನಾನು ಶೂಟಿಂಗ್ಸ್ಗೆಲ್ಲ ಅದರಲ್ಲೇ ಹೋಗ್ಬಿಟ್ಟು ಬರ್ತಾಯಿದ್ದೆ. ಕಾಲೇಜ್ಗೆ ಅದರಲ್ಲೇ ಹೋಗೋಕ್ಕೆ ಶುರು ಮಾಡಿದೆ ಸೆಕೆಂಡ್ ಇಯರ್ ಡಿಗ್ರಿನಲ್ಲಿ. So I was I was happy doing that. Tele ಸೀರಿಯಲ್ಸ್ನಲ್ಲಿ ಹೋಗ್ತಾ ಹೋಗ್ತಾ ಒಂದು ಸೀರಿಯಲ್ ಚೆನ್ನಾಗಾಯಿತು, ಇನ್ನೊಂದು ಸೀರಿಯಲ್ ಚೆನ್ನಾಗಾಯಿತು ಅನ್ನೋ ಇದರಲ್ಲಿ ಹೋಗ್ತಾ ಹೋಗ್ತಾ ಲೀಡ್ ಆರ್ಟಿಸ್ಟಾಗಿ ಮಾಡೋಕ್ಕೆ ಶುರು ಮಾಡಿದೆ. ಅದ್ರ ಪಾಡಿಗೆ ಅದು ಟೆಲಿ ಸೀರಿಯಲ್ಸಲ್ಲಿ ಒಂದು ಒಂದು ಕರಿಯರ್ ಸಾಗ್ತಾ ಇತ್ತು. ಆ ಟೈಮ್ನಲ್ಲಿ ನನಗೆ ಓಂ ಪ್ರಕಾಶ್ ರಾವ್ ಅವರ ವಂದೇ ಮಾತರಂ ಸಿನಿಮಾದಲ್ಲಿ ಒಂದು ಪಾತ್ರಕ್ಕೆ ಇದು ಬಂತು, ಒಂದು ಆಫರ್ ಬಂತು. ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಶಾಂತಕುಮಾರ್ ಅಂತ ಒಬ್ಬರು ಒಬ್ಬರು ಇದ್ದರು. ಅವರು ತುಂಬ ನಮ್ಮ ಈ ಸರ್ಕಿಟ್ನಲ್ಲಿ, ಸಿನಿಮಾ ಸರ್ಕಿಟ್ನಲ್ಲಿ ತುಂಬ ಪಾಪ್ಯುಲರು. ಹಲವಾರು ಸಿನಿಮಾಗಳಿಗೆ ಹಾಂ ಹಲವಾರು ಸಿನಿಮಾಗಳಿಗೆ ಅವರು ಕೆಲಸ ಮಾಡಿದ್ದಾರೆ ಪ್ರೊಡಕ್ಷನ್ ಮ್ಯಾನೇಜರಾಗಿ. ಚಿನ್ನಿ ಫಿಲ್ಮ್ಸ್ ಪರವಾಗಿ ಅವರು ಪ್ರೊಡಕ್ಷನ್ ಮ್ಯಾನೇಜರಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಅವ್ರ ಮೂಲಕ ನನಗೆ ಬಂತು, ಚಿನ್ನಿ ಫಿಲ್ಮ್ಸ್ನವರು ಒಂದು ಸಿನಿಮಾ ಮಾಡ್ತಾಯಿದ್ದಾರೆ, ವಿಜಯಶಾಂತಿಯವರ ತಮ್ಮನ ಪಾತ್ರಕ್ಕೆ ಒಂದು ರೋಲು ಕೇಳ್ ಕೇಳ್ತಾ ಇದ್ದಾರೆ, ವುಡ್ you be interested ಅಂತ. ನನಗೆ I jumped on that because ನನಗೆ ವಿಜಯಶಾಂತಿ ಅವರು ಏನೋ ಲೇಡಿ ಅಮಿತಾಬ್ ಬಚ್ಚನ್ ಅಂತಲೇ ಹೆಸರು ತೊಗೊಂಡಿದ್ದವರು ಅಂತ. ಸಿ ಅಂಥವ್ರ ಜೊತೆಗೆಲ್ಲ ಕೆಲಸ ಮಾಡೋಕ್ಕೆ ಅವಕಾಶ ಸಿಗೋದೇ ಒಂದು ದೊಡ್ಡ ವಿಷಯ. ಆ್ಯಂಡ್ ನಾನು ಇನ್ನೂ ಆಗ್ತಾನೆ ಶುರು ಮಾಡ್ತಾ ಇದ್ದ ನನ್ನ ಕರಿಯರ್ನ. ಸೊ ಅದೊಂದು ಒಳ್ಳೆಯ ಅವಕಾಶ ಅಂತ ನಾನು ಅದನ್ನು ತಕ್ಷಣ ಒಪ್ಕೊಂಡೆ. That was again a great experience ನನಗೆ. ಇಲ್ಲಿ ನಾನು ಓಂ ಪ್ರಕಾಶ್ ರಾವ್ ಅವ್ರನ್ನ ತುಂಬ thank ಮಾಡಬೇಕು, ಎಷ್ಟು ನೆನೆಸ್ಕೊಂಡ್ರು ಸಾಲದು. ನನಗೆ ನಾನು ಟೆಲಿವಿಷನ್ ಮಾಧ್ಯಮಕ್ಕೆ ಒಗ್ಕೊಂಡಿದ್ದೆ. ಒಂದು ಟೆಲಿವಿಷನ್ ಮಾಧ್ಯಮಕ್ಕೆ ಒಂದು ಸರ್ಟನ್ ಕೈಂಡ್ ಆಫ್ ಆ್ಯಕ್ಟಿಂಗ್ ಅಂತ ಬೇಕಾಗುತ್ತೆ, ಸಿನಿಮಾಕ್ಕೆ ಸ್ವಲ್ಪ ಡಿಫ್ರೆಂಟ್ ಟೈಪ್ ಆಫ್ ಆ್ಯಕ್ಟಿಂಗ್ ಬೇಕಾಗುತ್ತೆ. ನಿಮಗೆ ಮೋರ್ ಕ್ಲೋಸ್ ಶಾಟ್ಸ್ ಇರುತ್ತೆ, ನಿಮಗೆ ಎಕ್ಸ್ಪ್ರೆಷನ್ಸು, ನಿಮ್ಮ ಹಾವಭಾವ ತುಂಬ ಪ್ರಿಸೈಸ್ ಆಗಿರಬೇಕು, ನಿಖರವಾಗಿರಬೇಕು. ಅದನ್ನೆಲ್ಲ ನನಗೆ ಹೀಗೆ ಅಂತ ಹೇಳ್ಕೊಟ್ಟವರು ಓಂ ಪ್ರಕಾಶ್ ರಾವ್ ಅವರು. ಆ್ಯಂಡ್ ನಾನು ಇಷ್ಟು ಮಾಡಿದ್ರು ಅದನ್ನು ನಾನು ಇಷ್ಟು ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿ ನನಗೆ ಎನ್ಕರೇಜ್ ಮಾಡೋರು, ಏ ಎಕ್ಸ್ಟ್ರಾಡ್ನರಿ ಎಕ್ಸ್ಟ್ರಾಡ್ನರಿ ಅಂತ ಹೇಳೋರು. ಸೊ ನಾನು ಅದನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಆಗ ಒಬ್ಬ ಹೊಸಬನಾಗಿ ಬಂದಾಗ ಆ ಥರ ಬೆನ್ತಟ್ಟೋ ನಿರ್ದೇಶಕರು ಎಷ್ಟು ಇಂಪಾರ್ಟೆಂಟ್ ಅಂತ ನನ್ನಂಥವ್ರಿಗೆ ಗೊತ್ತು. ಯಾಕಂದರೆ ಎಲ್ರಿಗೂ ಒಂದು ಸಿಲ್ವರ್ ಪ್ಲೇಟ್ನಲ್ಲಿ ಅವಕಾಶಗಳು ಸಿಗೋದಿಲ್ಲ. ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿದಾಗ ಹೀಯಾಳಿಸಿ ಮಾತಾಡೋರು ಇರ್ತಾರೆ. ಅಂಥದ್ರಲ್ಲಿ ಓಂ ಪ್ರಕಾಶ್ ರಾವ್ ಅಂಥವ್ರು ನನ್ನಂಥ ಹೊಸಬನ್ನ ಆವಾಗ ಎನ್ಕರೇಜ್ ಮಾಡಿ ಮಾತಾಡಿದಾಗ ಅದು ನಮಗೆ, ಓ ಪರವಾಗಿಲ್ಲ ಗುರು, ನಾನು ನಾನು ಇಲ್ಲೆಲ್ಲೋ ಏನೋ ಒಂದು ಹೆಸರು ಮಾಡ್ಬೋದು, ನಾನು ಇಲ್ಲಿ ಕೆಲಸ ಮಾಡ್ಬೋದು, ಇಲ್ಲಿ ದೊಡ್ಡ ದೊಡ್ಡವ್ರ ಜೊತೆ ಕೆಲಸ ಮಾಡ್ಬೋದು, ಅಷ್ಟು ಯೋಗ್ಯತೆ ಇದೆ ನನಗೆ ಅನ್ನೋ ಒಂದು ಭರವಸೆ ತುಂಬ್ತಾರಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಯಿತು. ಅಗೇನ್ ಆ ಸಿನಿಮಾದಲ್ಲಿ ಕೂಡ ಅಂಬರೀಷ್ ಅಂಕಲ್ ಜೊತೆಗೆ ಒಂದು ಸ್ವಲ್ಪ ಕಾಣಿಸ್ಕೊಳ್ತೀನಿ, ಬಟ್ ಹೆಚ್ಚು ವಿಜಯಶಾಂತಿ ಅವ್ರ ಜೊತೆಗೇನೆ ಇತ್ತು, ಗಿರೀಶ್ ಕಾರ್ನಾಡ್ ಅವ್ರ ಜೊತೆಗೆ ಸೀನ್ಸ್ ಇತ್ತು. ನನಗೆ ಅಲಾಂಗ್ ವಿತ್ ಅವ್ರ ಜೊತೆಗೆ ಆ್ಯಕ್ಟ್ ಮಾಡೋದ್ರ ಜೊತೆಗೆ ಗಿರೀಶ್ ಕಾರ್ನಾಡ್ ಗಿರೀಶ್ ಕಾರ್ನಾಡ್ ಅಂಥವ್ರ ಜೊತೆಗೆ ಮಾತನಾಡೋ ಅವಕಾಶ ಸಿಗುತ್ತೆ. Because they are all great people. ಎಂಥ ದೊಡ್ಡ ಪ್ಲೇ ರೈಟ್ಸ್, ಎಂಥ ಏನು ಜ್ಞಾನ ಇದ್ದವರು, ಒಂಥರ ಭಂಡಾರ ಅವರು. ಸೊ ಅಂಥವ್ರ ಜೊತೆಗೆಲ್ಲ ಆ್ಯಕ್ಟ್ ಆ್ಯಕ್ಟ್ ಮಾಡುವಾಗ off the screen, off the camera ನಾವು ಮಾತಾಡ್ತೀವಿ, ಅವ್ರ ಅವ್ರ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡ್ತೀವಲ್ಲ, ಆವಾಗಲೇ ಅವ್ರ ವ್ಯಕ್ತಿತ್ವ ಏನು, ಅವ್ರ ಕೆಲಸ ಏನು ಅನ್ನೋದ್ರ ಅರಿವಾಗುತ್ತೆ, ಅವರು ಯಾಕೆ ಅಷ್ಟು ದೊಡ್ಡಕ್ಕೆ ಬೆಳೆದಿದ್ದಾರೆ ಅನ್ನೋದ್ರ ಅರಿವಾಗುತ್ತೆ. ಸೊ ಅದೇ ಆ ಥರ ಕಲಿಯೋದಕ್ಕೆ ತುಂಬ ದೊಡ್ಡ ಅವಕಾಶ ಆಯಿತು. Again my sincere thanks to Om Prakash sir. ನಾನು ಇವಾಗಲೂ ಅದನ್ನು ಎಲ್ಲರ ಹತ್ರನೂ ಹೇಳ್ಕೊಳ್ತೀನಿ. He was very encouraging. ಆಗ ನೀವು ಆಗ ಅವರು ನಮ್ಗೆ ಕೊಟ್ಟಿದ್ದ ಎನ್ಕರೇಜ್ಮೆಂಟ್ ನನಗೆ it it took me a long way. So ನೆಗೆಟಿವ್ ಶೇಡ್ ಪಾತ್ರ ಅಂತಂದರೆ ಅವನು ಈ ಹುಡುಗ ತುಂಬ ಒಳ್ಳೆ ಹುಡುಗ ಇರ್ತಾನೆ.
Negative shade ಪಾತ್ರ
ಇವನನ್ನು ಟೆರರಿಸ್ಟ್ ಗ್ರೂಪ್ಗೆ ಸೇರಿಕೊಂಡು ಸೇರಿಸ್ಕೊಂಡು ಅವನಿಗೆ ಬ್ರೈನ್ ವಾಶ್ ಮಾಡಿ ಅವನನ್ನು ಟೆರರಿಸ್ಟ್ ಮಾಡಿಬಿಟ್ಟಿರ್ತಾರೆ ಅನ್ನೋ ಒಂದು ಪಾತ್ರ ಇತ್ತು. ಅವನು ಎಷ್ಟರ ಮಟ್ಟಿಗೆ ಬ್ರೈನ್ ವಾಶ್ ಆಗ್ತಾನೆ ಅಂತಂದರೆ ಅವನ ಫ್ಯಾಮಿಲಿ ಮೇಲೆ, ವಿಜಯಶಾಂತಿ ಅವ್ರ ಮೇಲೇ ಅವ್ನು ತಿರುಗಿ ಬೀಳ್ತಾನೆ ಅನ್ನೋ ಥರ ಅನ್ನೋ ಥರ ಒಂದು ಪಾತ್ರ ಇತ್ತು. ಸೊ ಅಲ್ಲಿ ಅಲ್ಲಿನೇ ಒಂಥರ ನೆಗೆಟಿವ್ ಶೇಡ್ ಪಾತ್ರ ನನಗೆ, I mean ನನಗೆ ಗೊತ್ತಿರಲಿಲ್ಲ ಬಟ್ ಹಾಗಾಗುತ್ತೆ ಅಂತ. ಬಟ್ ನೆಗೆಟಿವ್ ಪಾತ್ರ ನೆಗೆಟಿವ್ ಪಾತ್ರದಲ್ಲೂ ಒಂದೊಂದು ಸರ್ತಿ it has its own challenges ಅಂತ ಹೇಳ್ತಾರಲ್ಲ, ಅದು ಅದರದ್ದೇ ಒಂದಷ್ಟು ಚಾಲೆಂಜ್ಗಳಿರುತ್ತೆ. ಅದೇ ಅಗೇನ್ ಓಂ ಪ್ರಕಾಶ್ ಸರ್ ನನ್ನ ನನ್ನ ಕೈಲಿ ಮಾಡಿಸಿದ್ರು ಆ ಪಾತ್ರನ. ಆ್ಯಂಡ್ ಅದು ತುಂಬ ಚೆನ್ನಾಗಿ ಮೂಡ್ ಬಂತು, ಒಳ್ಳೆ ಹೆಸರು ಬಂತು, ಅದರಿಂದ ಒಳ್ಳೆ ರೆಕಗ್ನಿಷನ್ ಬಂತು. ಓಕೆ, ವಿಜಯಶಾಂತಿ ತಮ್ಮನ ಪಾತ್ರ ಮಾಡಿದಾನಲ್ಲ ಆ ಹುಡುಗ, ಸುಮಿತ್ರಾ ಅವ್ರ ಮಗ, ಅವ್ನು ಸೀರಿಯಲ್ಸಲ್ಲಿ ಮಾಡ್ತಾ ಇದ್ದ, ಈ ಸಿನಿಮಾದಲ್ಲಿ ಮಾಡಿದಾನೆ, ಈ ಸಿನಿಮಾದಲ್ಲಿ ನೋಡಿ ಅನ್ನೋ ಮಟ್ಟಕ್ಕೆ ಅದು ನನಗೆ ಒಂದು ಒಂದು ಒಳ್ಳೆ ಹೆಸರು ತಂದ್ಕೊಡ್ತು. So that was a great start for me.
ರಾಮನಗರದಲ್ಲಿದ್ದ ಶೂಟಿಂಗಲ್ಲಿ.
ರಾಮನಗರದಲ್ಲಿ ಶೂಟಿಂಗ್ ಮಾಡ್ತಾ ಇದ್ವಿ, ಅಲ್ಲಿ ಬೆಟ್ಟದ ಮೇಲೆ ಶೂಟಿಂಗ್ ಮಾಡ್ತಾ ಇದ್ವಿ. ಇಡೀ ತಂಡ ಅಲ್ಲೇ ಇತ್ತು. ಅಂಬರೀಷ್ ಅಂಕಲ್ಲು, ವಿಜಯಶಾಂತಿ ಅವರು, ಆಶೀಶ್ ವಿದ್ಯಾರ್ಥಿಯವರು, ಮತ್ತು ನಮ್ಮ ನಮ್ಮ ಕನ್ನಡದ ಹೀರೋಸ್ ಎಷ್ಟೋ ಜನ, ತೆಲುಗುನವರು ಹೀರೋಸು, ಎಲ್ಲ ದೊಡ್ಡ ಸ್ಟಾರ್ ಕಾಸ್ಟ್ ಇಟ್ಕೊಂಡು ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿಲು ಬಿಸಿಲು ಬಿಸಿಲು, ಬಂಡೆಗಳ ಮಧ್ಯೆ ಕಾದು ಹೋಗಿರ್ತಾ ಇದ್ವಿ. ಸಂಜೆ ಆಗ್ತಾ ಇದ್ದಂಗೆ ಅದು ಏನು ದಬ ದಬ ಅಂತ ಮಳೆ ಬರೋದು, ಏನು ಚಂಡಮಾರುತದ ಥರ ಬರೋದು, ಅಲ್ಲಿ ಲೈಟ್ಸ್ ಆಫ್ ಆಗಿಬಿಡೋದು, ಆಬ್ಸಲ್ಯೂಟ್ ಡಾರ್ಕ್ನೆಸ್ನಲ್ಲಿ ಅಗೇನ್ ಅದೆಲ್ಲ ಸಿನಿಮಾ ಸಿನಿಮಾ ಮಾಡುವಾಗ ಅದರದ್ದೇ ಒಂದು ಒಂದು ಅಡ್ವೆಂಚರ್ಸ್ ಅಂತ ಇರುತ್ತಲ್ಲ, ಸಿನಿಮಾ ಅಡ್ವೆಂಚರ್ಸ್, ಅದು ಅನ್ಫರ್ಗೆಟಬಲ್ ಎಕ್ಸ್ಪೀರಿಯನ್ಸಸ್ ಅದು. ಅಗೇನ್ ರಾಮನಗರ ಶೋಲೇನ್ ಮಾಡಿದ್ದು ಇದು ಪ್ಲೇಸ್ಗಳು, ನಾನು ಅದರಲ್ಲಿ ಮಾಡ್ತಾ ಇದ್ದೀನಲ್ಲ ಅನ್ನೋದೆಲ್ಲ ಒಳಗಿಂದೊಳಗೆ ಒಂಥರ ಒಂಥರ ಒಂದು ಖುಷಿ ಇರೋದು. But more than anything else it was it was great. Bharavi ಅವರು ಡೈ ಡೈಲಾಗ್ಸ್ ಬರೆದಿದ್ರು ಅದಕ್ಕೆ. ಆಶೀಶ್ ವಿದ್ಯಾರ್ಥಿಯವರು ಆಗ್ತಾನೆ ಸೌತ್ ಇಂಡಿಯನ್ ಸಿನಿಮಾಗಳಲ್ಲೂ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದರು. ಅಗೇನ್ ಅವರು ಎಂಥ ಪವರ್ ಹೌಸ್ ಟ್ಯಾಲೆಂಟ್, ಅವ್ರ ಜೊತೆಗೆ ನನ್ನ ಸೀನ್ಸ್ ಇತ್ತು. ಅಗೇನ್ ಅವ್ರ ಜೊತೆಗೆಲ್ಲ ಇಂಟ್ರ್ಯಾಕ್ಟ್ ಮಾಡೋದೇ ಒಂದು it's was a learning experience, it was a great experience.
ಅಲ್ಲ, ಬಂದ ಹೊರಗಡೆ ಸಿನಿಮಾ ರಿಲೀಸ್ ಆದಮೇಲೆ ನೆಗೆಟಿವ್ ಇಮೇಜ್ ಬರಲಿಲ್ಲ ನಿಮಗೆ?
ಇಲ್ಲ, ನೆಗೆಟಿವ್ ಇಮೇಜ್ ಅಂದರೆ ಆ ಪಾತ್ರ ಚೆನ್ನಾಗಿ ಮಾಡಿದರೆ I think ಯಾವುದೇ ಪಾತ್ರ ಆಗಲಿ ಚೆನ್ನಾಗಿ ಮಾಡಿದರೆ I think you will get the due as an actor first. ಅದಕ್ಕೆ ಮುಂಚೆ ನಾನು ಎಸ್ ನಾರಾಯಣ್ ಸೀರಿ ಎಸ್ ನಾರಾಯಣ್ ಸರ್ದು ಭಾಗೀರಥಿ ಅಂತ ಒಂದು ಸೀರಿಯಲ್ ಮಾಡಿದ್ದೆ. ಅದರಲ್ಲೂ ನಾನು ನೆಗೆಟಿವ್ ಶೇಡ್ ಇರೋ ಸಿನಿಮಾ ಪಾತ್ರನೇ ಮಾಡಿದ್ದೆ. ಹೇಮಾ ಪಂಚಮುಖಿ ಅವರ ತಮ್ಮನ ಪಾತ್ರ ಮಾಡಿದ್ದೆ. ನನಗೆ ಹೆಚ್ಚು ಮೈಲೇಜ್ ಸಿಕ್ಕಿದ್ದು ಆ ಸೀರಿಯಲಿಂದ. ನಾನು ಅಲ್ಲಿವರೆಗೂ ಬಹಳಷ್ಟು ಸೀರಿಯಲ್ ಮಾಡಿದ್ದೆ, ಲೀಡ್ ರೋಲ್ ಮಾಡಿದ್ದೆ, ಒಳ್ಳೊಳ್ಳೆ ಅಂದರೆ ಒಳ್ಳೆ ಹುಡುಗನ ಪಾತ್ರನೂ ಮಾಡಿದ್ದೆ. ಬಟ್ ನನಗೆ ಹೆಚ್ಚು ಮೈಲೇಜ್ ಸಿಕ್ಕಿದ್ದು ನನಗೆ ನೆಗೆಟಿವ್ ಪಾತ್ರದಿಂದಾನೆ. ಎಷ್ಟರ ಮಟ್ಟಿಗೆ ಅಂದರೆ ನನ್ನನ್ನು ಸೀರಿಯಲ್ಸ್ ನೋಡೋರು ಅವ್ರದ್ದು ಮನಸ್ಥಿತಿ ಹೇಗಿರುತ್ತೆ ಅನ್ನೋದಕ್ಕೆ ಆಗ್ಲಂತೂ ಇನ್ನೂ ನಂಬ್ತಾ ಇದ್ರು. ಆ ಸೀರಿಯಲ್ ನಡೀತಾ ಇದ್ದಿದ್ದ ಟೈಮಲ್ಲಿ ನಾನು ಮಾರ್ಕೆಟ್ಗೆ ಹೋಗೋ ಹಾಗಿರಲಿಲ್ಲ, ಆ ಥರ ಆಗೋಗಿತ್ತು. ನಾನೆಲ್ಲೋ ತರಕಾರಿ ತೊಗೊಳಕ್ಕೆ ಅಂತ ಏನಾದರೂ ಹೋದರೆ ಅಲ್ಲಿ ಯಾರಾದರೂ ಆಂಟಿಗಳು ಅಜ್ಜಿಗಳು ಸಿಕ್ಬಿಟ್ಟು ಚಡ ಮಾಡ ಬೈದು ಬಿಡೋರು, ನೀನು ಏನಪ್ಪ ನಿನ್ ನಿನ್ನ ಅಕ್ಕ ನಿಂಗೋಸ್ಕರ ಅಷ್ಟೊಂದು ಮಾಡ್ತಾಳೆ, ನೀನು ಏನು ಇಷ್ಟು ಕೆಟ್ಟ ಬುದ್ಧಿ ಮಾಡ್ತೀಯಾ, ನೀನು ಉದ್ಧಾರ ಆಗಲ್ಲ ಅನ್ನೋ ಮಟ್ಟಕ್ಕೆಲ್ಲ ಬೈಯೋರು. ಬಟ್ then I mean ಅದು ಅವ್ರ ಮುಗ್ಧತೆ ಹೌದು, but it is also another thing that ಎಲ್ಲೋ ಒಂದು ಕಡೆ ನಾನು ನನ್ನ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ದೀನಿ ಅನ್ನೋ ಒಂದು ಅಗೇನ್ ಅದೊಂದು ಆತ್ಮವಿಶ್ವಾಸ ಮೂಡ್ತಾ ಇತ್ತು. ಸೊ ಸೊ ಈವನ್ ಈ ಸಿನಿಮಾದಲ್ಲೂ ಅಷ್ಟೇ, ನೆಗೆಟಿವ್ ಅಂತ ಪಾತ್ರ ಮಾಡಿದ್ರು ನೆಗೆಟಿವ್ ಪಾತ್ರದಲ್ಲಿ ಈ ಹುಡುಗ ಮಾಡಿದ್ದಾನೆ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ ಅನ್ನೋ ಟಾಕ್ ಬಂದಾಗ it didn't matter to me ನಾನು ನೆಗೆಟಿವ್ ಮಾಡಿದ್ದೀನೋ ಏನೋ ಹೀರೋ ಪಾಸಿಟಿವ್ ಹೀರೋ ಮಾಡಿದ್ದೀನೋ ಅಂತ. ಒಳ್ಳೆ ಆ್ಯಕ್ಟರ್ ಅಂತ ಅನ್ನಿಸ್ಕೋಬೇಕು ಅಂತ ನನಗೆ ಮುಂಚೆಯಿಂದ ಹಂಬಲ ಇತ್ತು. That was ಆವಾಗ್ಲೂ ನಂದು ಅದೇ ಆಸೆ ಇದ್ದಿದ್ದು, ಇವಾಗ್ಲೂ ಅದೇ ಆಸೆ, ಒಳ್ಳೆ ಆ್ಯಕ್ಟರ್ ಅಂತ ಅನ್ನಿಸ್ಕೊಳ್ಬೇಕು, ವಿಭಿನ್ನವಾದ ಪಾತ್ರ ಮಾಡಬೇಕು ಅಂತ. ಸೊ ನನಗೆ ಇನಿಷಿಯಲಿನೇ ನನಗೆ ಆ ಥರ ನನ್ನ ಆ್ಯಕ್ಟಿಂಗ್ ಸ್ಕೋಪ್ನ ತೋರಿಸ್ಬಹುದು ಅನ್ನೋಂಥ ಪಾತ್ರ ಸಿಕ್ಕಿದ್ದು I was very happy about it. And ನನಗೆ ನೆಗೆಟಿವ್ ಇಂಪ್ಯಾಕ್ಟ್ ಯಾವುದು ಬರಲೇ ಇಲ್ಲ, ನೆಗೆಟಿವ್ ಫೀಡ್ಬ್ಯಾಕ್ ಅಂತ ಬರಲೇ ಇಲ್ಲ.
ಬಟ್ ಕಾಲೇಜಲ್ಲಿ ಹುಡುಗಿರು?
ಆ ಕಾಲೇಜಲ್ಲಿ ಹುಡುಗಿರು, I mean ಕಾಲೇಜಲ್ಲಿ ಹುಡುಗಿರು ಅನ್ನೋಕ್ಕೆ ಕಾಲೇಜ್ಗೆ ಜಾಸ್ತಿ ಹೋಗ್ತಾ ಇರಲಿಲ್ಲ ಆನೆಸ್ಟ್ಲಿ. ನಾನು ಸೀರಿಯಲ್ಸು ಇದು ಎಲ್ಲ ತುಂಬ ಮಾಡ್ತಾಯಿದ್ದೆ ಆ ಟೈಮ್ನಲ್ಲಿ. ಅಗೇನ್ ನನ್ನ ಕಾಲೇಜ್ ನ್ಯಾಷನಲ್ ಕಾಲೇಜ್ ಜಯನಗರ, ಅಲ್ಲಿ ಎಲ್ಲ ನನ್ನ ಪ್ರಿನ್ಸಿಪಲ್ನಿಂದ ಹಿಡಿದು ಎಲ್ಲ ಟೀಚರ್ಸನ್ನು ಎಲ್ಲ ಪ್ರೊಫೆಸರ್ಗಳನ್ನ ನಾನು ತುಂಬ ನೆನೆಸ್ಕೋಬೇಕು. ಯಾಕಂದರೆ ನನಗೋಸ್ಕರ ಅವರು ಅನುವು ಮಾಡಿಕೊಡ್ತಾಯಿದ್ರು ಆ್ಯಕ್ಟಿಂಗ್ ಮಾಡೋದಕ್ಕೆ, ಇದು ಮಾಡೋದಕ್ಕೆ. ಲೀವ್ ಪ್ರಾಬ್ಲಮ್ ಬರೋದು, ಅಟೆಂಡೆನ್ಸ್ ಪ್ರಾಬ್ಲಮ್ ಬರೋದು, ನನ್ನ ಬ್ಯಾಕ್ಲಾಗ್ಸ್ ತುಂಬ ಇರ್ತಾಯಿತ್ತು. ಇನ್ಫ್ಯಾಕ್ಟ್ ನಾನು ಪಾಸ್ ಔಟ್ ಅಂತ ಆಗಿ ಒಂದು ವರ್ಷ ಎರಡು ವರ್ಷ ಆದಮೇಲೆ ನಾನು ಹದಿನಾಲ್ಕು ಹದಿನೈದು ಪೇಪರ್ಸ್ನ ಒಟ್ಟಿಗೆ ಬರೆದು ಕ್ಲಿಯರ್ ಮಾಡ್ಕೊಂಡಿದ್ದು. ಅಲ್ಲಿವರೆಗೂ ನಾನು ಗ್ರ್ಯಾಜುಯೇಟ್ ಅಂತಲೂ ಆಗಿರಲಿಲ್ಲ. ಬಟ್ ಅದಕ್ಕೆಲ್ಲ ಅವಕಾಶ ಮಾಡಿಕೊಟ್ರು ನನಗೆ. Because ಕಲೆ ಎಲ್ರಿಗೂ ಬರೋದಿಲ್ಲ, ಎಲ್ರಿಗೂ ಒಲಿಯೋದಿಲ್ಲ, ಈ ಹುಡುಗ ಏನೋ ಮಾಡ್ತಾ ಇದ್ದಾನೆ ಅಂತ. ಆ್ಯಂಡ್ ನ್ಯಾಷನಲ್ ಕಾಲೇಜ್ ಜಯನಗರಕ್ಕೆ ಒಂದು ಇತಿಹಾಸನೇ ಇದೆ. ನ್ಯಾಷನಲ್ ಕಾಲೇಜ್ ಬಸವನಗುಡಿ ಆಗಲಿ ಜಯನಗರಕ್ಕೆ ಆಗಲಿ, ಕಲಾವಿದರ ಹಾಗೂ ಕಲೆ ಹಿನ್ನೆಲೆ ಇರುವಂಥ ಸ್ಟೂಡೆಂಟ್ಸ್ನ ಹಿನ್ನೆಲೆ ಇದೆ. ಸೊ ಅವ್ರದ್ದು ಇತಿಹಾಸ ಇರೋದ್ರಿಂದ ಮುಂಚಿನಿಂದಲೂ ಕಲೆಗೆ ಕಲಾವಿದರಿಗೆ ಅಲ್ಲಿ ಪ್ರೋತ್ಸಾಹ ಜಾಸ್ತಿ ನೀಡಿದ್ದಾರೆ. ಸೊ ನಾನು I was just one I was just the next batch of guys. But support ಅಂತೂ ಖಂಡಿತವಾಗ್ಲೂ ಸಿಕ್ತು ನನಗೆ ನ್ಯಾಷನಲ್ ಕಾಲೇಜ್ ಜಯನಗರದಲ್ಲಿ. So I have to thank my college also. School ಆಯಿತು, ನಾನು ನ್ಯಾಷನಲ್ ಹೈಸ್ಕೂಲ್ನಲ್ಲಿ ಓದಿದ್ದು, ನ್ಯಾಷನಲ್ ಕಾಲೇಜ್ನಲ್ಲೇ ಓದಿದ್ದು. ನನಗೆ ಆವಾಗ ಎಲ್ಲ ಸಿಕ್ಕೋರೆಲ್ಲರೂ ನನಗೆ ತುಂಬ ಸಪೋರ್ಟಿವ್ ಆಗಿದ್ದರು. So that was that was very helpful. ಹುಡುಗಿರು ಅಂತ ಹುಡುಗಿರ್ದು ಏನು ಏನೂ ಇರ್ತಿರ್ಲಿಲ್ಲ ಅವಾಗ, ಸ್ವಲ್ಪ ನೋಡೋಕೆ ಚೆನ್ನಾಗಿರ್ತಾ ಇದ್ದೆ, ಚಾಕ್ಲೇಟ್ ಹೀರೋ ಅಂತ. ಸೊ I mean ಇಷ್ಟಪಡೋರು. That was that was good. But I mean ಅದೆಲ್ಲೂ ಸಿನಿಮಾಕ್ಕೆ ಅಥವಾ ನನ್ನ ಸೀರಿಯಲ್ಸ್ ಇದಕ್ಕೆ ಆ್ಯಕ್ಟಿಂಗಿಗೆ ಸಂಬಂಧಪಟ್ಟು ನನ್ನನ್ನು ಇಷ್ಟಪಡೋದು ಅನ್ನೋ ಇದರಲ್ಲಿ ಏನಿರ್ತಿರ್ಲಿಲ್ಲ. ನಾನು ಎಲ್ಲರ ಜೊತೆ ಯೂಶ್ವಲಿ ಚೆನ್ನಾಗಿ ಬಿಹೇವ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಇಷ್ಟಪಡೋರು ಅಂತ ಅನ್ಸುತ್ತೆ. ಇಲ್ಲ ಇಲ್ಲ, ಅವ್ರು ಮಾಡ್ತಾ ಇದ್ದಿದ್ದೇ ಅಕ್ಕನ ಪಾತ್ರ ಅಲ್ವಾ ನನಗೆ. I mean ನಾನು ಅವ್ರ ತಮ್ಮನ ಪಾತ್ರ ಮಾಡ್ತಾ ಇದ್ದಿದ್ದೆ. And she was she she was very nice. ಎಂಥ ಸೂಪರ್ ಸ್ಟಾರ್ ನಟಿ, but she was she was very she was very warm, she was very kind. ನಾನು ಹೊಸಬ ಆದ್ರೂ ಹೊಸಬನ್ ಥರ ಟ್ರೀಟ್ ಮಾಡಲಿಲ್ಲ. ಆ್ಯಂಡ್ ಹಾಗೆ ನಮ್ಮ ಆ ಸಿನಿಮಾದಲ್ಲಿ ಗಿರೀಶ್ ಕಾರ್ನಾಡ್ ಸರ್ ನಮ್ಮ ತಂದೆ ಪಾತ್ರ ಮಾಡಿದರು, ವಿಜಯಶಾಂತಿ ಅವರು. They all looked after me as a as a as a small kid. ನನಗೆ ಆವಾಗ ಇನ್ನೂ ಇಪ್ಪತ್ತು ವಯಸ್ಸು ಆಗಿರಲಿಲ್ಲ, ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ವಯಸ್ಸು ನನಗೆ ಆವಾಗ. ಸೊ
ಅಲ್ಲ, ನಾನು ಯಾಕೆ ಕೇಳಿದ್ದು ಅಂದರೆ ಜೂಹಿ ಚಾವ್ಲಾ ಮೇಲೆ ಕ್ರಶ್ ಆಗುತ್ತೆ, ಇದ್ರಲ್ಲಿ ಕ್ರಶ್ ಆಗಿಲ್ವಾ ಅಂತ.
ಜೂಹಿ ಚಾವ್ಲಾ ಅವ್ರ ಮೇಲೆ ಕ್ರಶ್ ಕ್ರಶ್ ಆಗೋ ಟೈಮ್ನಲ್ಲಿ ನನಗೆ ಇನ್ನೂ ಎಂಟು ಒಂಬತ್ತು ಹತ್ತು ವಯಸ್ಸಿತ್ತು. ಕ್ರಶ್ ಆಗೋ ಟೈಮ್ ಅದು. ಹದಿನೆಂಟು ಹತ್ತೊಂಬತ್ತು ವಯಸ್ಸಿನಲ್ಲಿ ನಾವೇ ಕ್ರಶ್ ಆಗೋ ಟೈಮ್ ಅದು. ಸೊ ಬೇಡ ಅಂತ ಸುಮ್ಮನೆ ಇದ್ಬಿಟ್ಟೆ. ಇಲ್ಲ, ಜೋಕ್ಸ್ ಅಪಾರ್ಟ್.